ಸೆಲೆಬ್ರಿಟೀಸ್, ಕ್ರಿಕೆಟರ್ಸ್ ಮತ್ತೆ ಆಕ್ಟ್ರೆಸಸ್ ಅವರ ಡಿವೋರ್ಸ್ ಕೇಸಸ್ ತುಂಬಾ ಸುದ್ದಿ ಮಾಡುತ್ತಿವೆ. ನಮಸ್ಕಾರ. ಕ್ರೋರ್ಸ್ ನಲ್ಲಿ ಸಿಕ್ಕಿರುವ ಆಲಿಮೋನಿ ಬಗ್ಗೆ ನೀವು ಕೇಳಿರಬಹುದು. ಎಲ್ಲ ಮಹಿಳೆಯರಿಗೂ ಆಲಿಮನಿ ಹೇಗೆ ನೀಡಲಾಗುತ್ತದೆ? ಯಾವ ಆಧಾರದ ಮೇಲೆ ಇಂಡಿಯನ್ ಕೋರ್ಟ್ಸ್ ಈ ಆಲಿಮನಿಯನ್ನು ನೀಡುತ್ತಾರೆ? ಈ ಆಲಿಮನಿ ಕ್ಯಾಲ್ಕುಲೇಟ್ ಮಾಡುವ ಸಂದರ್ಭದಲ್ಲಿ ಯಾವ ಅಂಶಗಳನ್ನು ಕೋರ್ಟ್ಸ್ಗಳು ಗಮನಿಸುತ್ತಾರೆ ಎಂದು ಈಗ ನೋಡೋಣ. ಮೊದಲನೆಯದು ಫೈನಾನ್ಷಿಯಲ್ ಕೆಪಾಸಿಟಿ, ಗಂಡ ಗಂಡನ ಹಣ, ಆಸ್ತಿ ಮತ್ತು ಸಾಲ. ಎರಡನೆಯದು ಅರ್ನಿಂಗ್ ಕೆಪಾಸಿಟಿ, ಗಂಡ ಹೆಂಡತಿಯ ಎಜುಕೇಶನ್, ದುಡಿಯುವ ಶಕ್ತಿ. ಆಮೇಲೆ ಡ್ಯೂರೇಷನ್ ಆಫ್ ಮ್ಯಾರೇಜ್, ಎಷ್ಟು ವರ್ಷ ಗಂಡ ಹೆಂಡತಿ ಮದುವೆ ಆಗಿದ್ರು ಅಂತ. ಆಮೇಲೆ ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಅಂದ್ರೆ ಜೀವನ ಶೈಲಿ, ಮದುವೆ ಆಗಿರುವಾಗ ಹೇಗೆ ಇದ್ರು ಅವರು ಅಂತ. ಫಾರ್ ಎಕ್ಸಾಂಪಲ್, ಮಕ್ಕಳ ಎಜುಕೇಶನ್ಗೆ ಎಷ್ಟು ಫೀಸ್ ಕಟ್ತಾ ಇದ್ರು, ಯಾವ ಮನೇಲಿದ್ರು, ಮನೆ ಖರ್ಚು ಎಷ್ಟಾಗ್ತಾ ಇತ್ತು, ಇದೆಲ್ಲ ನೋಡ್ತಾರೆ. ಆಮೇಲೆ ಮಹಿಳೆ ಯಾವ್ದಾದ್ರು ಸ್ಯಾಕ್ರಿಫೈಸ್ ಮಾಡಿದ್ರೆ, ಅಂದ್ರೆ ಅವ್ರು ಮಕ್ಕಳಿಗಾಗ್ಲಿ ಮನೆಗಾಗ್ಲಿ ಅವ್ರ ಕೆಲಸ ಬಿಟ್ಕೊಟ್ಟು ಓದ್ ಬಿಟ್ಕೊಟ್ಟಿದ್ರೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಮನೇಲಿ ಡಿಪೆಂಡೆನ್ಸ್ ಎಷ್ಟು ಜನ ಇದ್ದಾರೆ ಅಂತ ನೋಡ್ತಾರೆ, ಮಕ್ಕಳು, ಹಿರಿಯರು, ಅವರ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ಸ್, ಎಜುಕೇಶನ್, ಮೆಡಿಕಲ್ ಅದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ. ಆಮೇಲೆ ಮಹಿಳೆ ಮೇಲೆ ಏನಾದ್ರೂ ಮಿಸ್ಟ್ರೀಟ್ಮೆಂಟ್ ಇದ್ರೆ, ಅಂದ್ರೆ ಈಗ ಗಂಡ ಮಹಿಳೆ ಹೆಂಡತಿಗೆ ಹಿಂಸೆ ಕೊಟ್ಟಿದ್ರೆ, ಕ್ರುಯಲ್ಟಿ, ಡೊಮೆಸ್ಟಿಕ್ ವೈಲೆನ್ಸ್, ಇದನ್ನು ಕನ್ಸಿಡರ್ ಮಾಡ್ತಾರೆ. ಮಹಿಳೆ ಕೆಲಸ ಮಾಡ್ತಾ ಇದ್ರು ಕೂಡ ಮಹಿಳೆಗೆ ಈ ಆಲಿಮನಿಯ ಹಕ್ಕು ಇರುತ್ತದೆ. ಗಂಡನಿಗೆ ಆಲಿಮನಿ ಒಂದೇ ಸತಿ ಕೊಡುವ ಹಣ ಇಲ್ಲ ಅಂದರೆ ಕೋರ್ಟ್ಸ್ಗಳು ಅವರ ಅರ್ನಿಂಗ್ ಕೆಪಾಸಿಟಿ, ಆಸ್ತಿ ಎಲ್ಲ ನೋಡಿ ಬೇರೆ ಒಂದು ಅದೇ ರೀತಿಯ ಆರ್ಡರ್ ಅನ್ನು ಪಾಸ್ ಮಾಡುತ್ತಾರೆ.